ಹಚ್ಚೇನ್ರಿ. ಹ್ಞೂ ಹ್ಞೂ.
ಜಗದೀಶ, ಏನಪ್ಪ ನಿಂದಾಗದ?
ಮಾಡೋದು ಬಿಡೋದ್ರೆ ಮತ್ ಸಾಕ್ಷಿ ಸಾಕ್ಷಿ ಬೇಕಿಲ್ರಿ ಗಣಪಂದು ಉಂಡಿನ ಅದಕ್ಕ ಸಾಕ್ಷಿ ಕೇಳ್ತಾನವ ಗಣಪ ಆಮೇಲೆ. ಹಾ. ಅಲ್ಲ, ಫೋಟೋ ಬರ್ತಿಲ್ರಿ ಇದ್ರಾಗ?
ಬರ್ತಲ್ರಿ, ಹಂಗ ಪ್ಲೇ ಹಂಗ ಕ್ಲಿಕ್ ಮಾಡ್ರಿ, ಬರ್ತೇನೆ.
ಓ ಎಮ್ ಓರೆ.
ಇವ್ರನ್ನ ವಿಡಿಯೋ ಮಾಡ್ಕೊಳಕತ್ತಾರ ಹೊಸರು ಬರ್ತಾರೆ.
ಏನ್ರ ಮಾತಾಡ್ತಾರನ?
ಜರ ಕುಮಾರ್ ಫೋನ್ ಮಾಡಿದ್ದ, ಫೋನ್ ಕೊಟ್ರ ಅಂತೇಳಿ ನೋಡ್ರಿ. ಮಾಡ್ತೇವ್ರಿ, ಮಾಡ್ತೇವ್ರಿ, ಮಾಡ್ತೇನ್ರಿ. ಹಾಕ.
ಅಲ್ಲೈತ್ರಿ ಅಕ್ಕರ ಪ್ರಸಾದ.
ಅದಾರ ಬ್ಯಾಡ್ರಿ.
ಅಲ್ಲೈತ್ರಿ ಹೆಣ್ಮಕ್ಳದು.
ಹಾನ್ರಿ,
ಬರ್ರಿ, ನಮಸ್ಕಾರ ಹಿರಿಯರ.
ನಮಸ್ಕಾರ.
ಊಟ ಮಾಡ್ರಿ ಹಿರಿಯರ ನೀವು.
ಮಾಡ್ತೀವಿ ಮಾಡ್ತೀವಿ.
ಊಟ ಮಾಡ್ರಿ, ಊಟ ಮಾಡ್ರಿ ಮಾವಾರ. ಬರ್ರಿ ಮುಂದೆ.
ಬಾರೋ, ಎಲ್ಲೇ ಇದ್ರು ಮರೆ? ಬಾ ಬಾ, ಒಳಗ್ ಬಾ, ಇಲ್ಲೇ ಬಾ.
ಹೋಗಿಲ್ಲ ಎಲ್ಲಿ.
ಹಾ, ನಮಸ್ಕಾರ ಸರ್. ತೋರಿ, ಊಟ ತೋರಿ.
ಬಾ, ಊಟ ಮಾಡ್ತೀಯೇನ?
ಎಲ್ಲಾ ಸಂಪತ್ತಿಗಿಂತ ಆರೋಗ್ಯ ಸಂಪತ್ತು ದೊಡ್ಡದು. ಆ ಆರೋಗ್ಯ ಸಂಪತ್ತಿಗೋಸ್ಕರ ನಾವು ಸುಮಾರು ಸಿದ್ಧಿ ವಿನಾಯಕರ ಗೆಳೆಯರ ಬಳಗದಿಂದ, ಈ ಸಿದ್ಧಿ ವಿನಾಯಕರ ಗೆಳೆಯರ ಬಳಗ ಕೇವಲ ಹುಡುಗರು ಇದ್ದ ಬರ್ತಕ್ಕಂಥಲ್ಲ, ಇಡೀ ಗೊರಬಾಳ ಗ್ರಾಮದ ಈ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಒಂದು ಗೆಳೆಯರ ಬಳಗದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು ಇವತ್ತು ಈ ವರ್ಷ 15ನೇ ವರ್ಷದ ಗಣೇಶೋತ್ಸವ ಇದೆ. ನಾವು ಪ್ರತಿ ವರ್ಷ ಒಂದು ವೆರೈಟಿ ಗಣಪನ ಕುಂದಿರಿಸುವುದಾಗಲಿ ಅಥವಾ ಅದ್ರ ಬರ್ತಕ್ಕಂಥ ಪ್ರಸಾದ ವಿಧಾನದಲ್ಲಿ ಬಹಳ ವಿಶೇಷವಾಗಿ ಮಾಡ್ತಕ್ಕಂಥ ಬಂದದ್ದು. ಅಂದ್ರೆ ನಾವು ಆರೋಗ್ಯ, ಈಗ ಗಣೇಶ ಮತ್ತು ಆಹಾರ ಎರಡೂ ಆರೋಗ್ಯ ದೃಷ್ಟಿಯಿಂದ ನಾವು ಯಾವ ರೀತಿ ವಿಚಾರ ಮಾಡ್ಕೊಂಡ್ರೆ ಇದೆ. ಈಗ ಕಳೆದ ವರ್ಷ ನಾವು ನುಚ್ಚು ಮಜ್ಜಿಗೆ ಮಾಡಿಸಿದ್ವಿ. ನುಚ್ಚು ಮಜ್ಜಿಗೆ ಅನ್ನೋದು ಹಳೆ ಕಾಲದಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಆಹಾರ. ಹಾಗಾಗಿ ಈ ವರ್ಷ ಏನಪ್ಪಾ ಅಂದ್ರೆ ಅದಕ್ಕಿಂತ ಡಿಫ್ರೆಂಟ್ ಆಗಿ ಸಜ್ಜೆ ರೊಟ್ಟಿ. ಸುಮಾರು ಎಲ್ಲಾ ಗೊರಬಾಳ ಗ್ರಾಮದಲ್ಲಿ ಪ್ರತಿಯೊಬ್ಬರು ಸಹಿತ ಇದು ಪ್ರಸಾದ ಸೇವಿಸುವಂತ ಒಂದು ವ್ಯವಸ್ಥೆ. ಅದಲ್ಲದೆ 5 ದಿನಗಳಿರೋದನ್ನ ನಾವು ಮತ್ತೆ ಈಗ 15 ವರ್ಷ ಆದ್ಮೇಲೆ 7 ದಿನಗಳನ್ನ ಮಾಡಿ, ಅಂದ್ರೆ ಈ ಪರಂಪರೆ ಹಂಗೆ ಬೆಳಗ್ಕೊಂತ ಹೋಗ್ಬೇಕು ಹೊರತು ಈ ಪರಂಪರೆ ನಿಲ್ಲಬಾರ್ದು.
ಋಷಿಮುನಿಗಳು ಪದಾರ್ಥಗಳು ಊಟ ಮಾಡ್ತಕ್ಕಂಥದ್ದು. ಅಂತ ಸಜ್ಜಿ ರೊಟ್ಟಿ ಅಂದ್ರೆ ಏನಂದ್ರ ಶೀತ ವಿತರಣೆ, ನಮ್ಮ ಒಳಗಡೆ ನೆಗಡಿ ಅಂತ ಕುಂದಿರ್ತಕ್ಕಂಥದ್ದು ಇತ್ತಂದ್ರ ಅದನ್ನ ನಮ್ಗ ನಿವಾರಣೆ ಮಾಡ್ತಕ್ಕಂಥದ್ದು.
ಬರ್ರಿ.
ಇದು ಹಳೆ ಪದ್ಧತಿ ಪ್ರಸಾದ. ಇನ್ನು ಕಾಯಿಪಲ್ಯ ತರಕಾರಿಯಲ್ಲಿರ್ತಕ್ಕಂಥದ್ದೊಂದು ಮಾಡ್ಯಾರ, ಆ ಸೌತೆಕಾಯಿ ಪಲ್ಯ ಅಂತ.
ಸಾಕು
ಅದ್ರ ಜೊತೆ ಏನಂದ್ರ ಒಂದು ದಾಲ್ ಅಂತ ಪಲ್ಯ. ಇಷ್ಟು ಸಂಭ್ರಮದಿಂದ ಈ ಸಂಘಟನೆಯಲ್ಲಿ ಇವರು ಇಷ್ಟು ಮಾಡ್ತಕ್ಕಂಥದ್ದು ಒಂದು ತಾಯಂದಿರು ಚಪಾತಿಗಳನ್ನು ಮಾಡಿದ್ರು, ಇಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡ್ರು.
ಸಾಕು.
ಈ ಗೊರಬಾಳ ಗ್ರಾಮದಲ್ಲಿ, ಹುನಗುಂದ ತಾಲೂಕಿನಾಗಿರ್ತಕ್ಕಂಥ ಒಂದು ಗೊರಬಾಳ ಗ್ರಾಮದಲ್ಲಿ ಸಿದ್ಧಿವಿನಾಯಕ ಗೆಳೆಯರ ಬಳಗದಿಂದ ಇವತ್ತು 15 ವರ್ಷ ನಿರಂತರವಾಗಿ ಈ ಪ್ರತಿ ವರ್ಷದ ಕೂಡ ಪ್ರತಿ ವರ್ಷದಲ್ಲಿ ಒಂದು ಪ್ರಸಾದ ಬೇರೆ ಬೇರೆ ವಿವಿಧಗಳಿಂದ ಮಾಡ್ತಿದ್ರು. ಈ ವರ್ಷದಲ್ಲಿನೂ ಕೂಡ ಈ ಪಾಯಸ ಮಾಡಿದ್ರು. ಆ ಪಾಯಸ ಯಾವ ಕಾರಣ ಅಂದ್ರೆ ಹಳೆ ಪದ್ಧತಿಯಲ್ಲಿ ಋಷಿ ಮುನಿಗಳು ಮಾಡ್ತಕ್ಕಂಥ ಪದಾರ್ಥ. ಆ ಸಾಬುದಾನಿ ಅಕ್ಕಿ ಅಂತ ಅಂತಾರ. ಅಕ್ಕಿ ಒಳಗಂದ್ರ ಸಾಬುದಾನಿ ಅಕ್ಕಿ ಅಂದ್ರ ನಮ್ಮ ನಾಭಿಯಲ್ಲಿ ಅಂದ್ರ ಹೊಟ್ಟಿ ಒಳಗೆ ಏನಾದ್ರೂ ಗಸಿಬಿಸಿ ಆತಂದ್ರ ಹೊಟ್ಟೆ ಮುರಿಲಿ ಹೊಟ್ಟೆ ಬರ್ಲಿ ಆ ಅಂತ ಒಂದು ಶಕ್ತಿ ಕಳೆಯೋದಕ್ಕ ಆ ಹೊಟ್ಟೆ ಮುರಿಯೋದಂತ ಕರಿತಕ್ಕಂಥದ್ದು ಏನಂದ್ರ ಸಾಬುದಾನಿ ಅಕ್ಕಿ, ಅದೇ ಕೀರು ಅಂತ ಕರೀತಾರ.
ಏನಂದ್ರೆ ಸರ, ಈಗ ನಾವೆಲ್ಲ ಅಡಿಗೆದು ಮಾಡಕ್ಕಿಂತ ನಾವು ಇಂದಿನ ಈ ಸಿರಿಧಾನ್ಯಗಳ ಬಗ್ಗೆ ನಾವು ಒಂದು ಹೆಚ್ಚಿನ ಗಮನ ಕೊಡ್ತಾ ಇದ್ವಿ. ಯಾಕಂದ್ರೆ ಈಗ ನಾವು ಹಿಂದಕ ಸಜ್ಜೆ ರೊಟ್ಟಿ ಮಾಡ್ತಿದ್ವಿ, ಜೋಳದ ರೊಟ್ಟಿ ಮಾಡ್ತಿದ್ವಿ, ಸಂಗಟಿ, ಆನಂತರ ಈ ಲೆವಣಿ ಅನ್ನ ಮುಂತಾದ ಸಿರಿಧಾನ್ಯಕ್ಕೆ ನಾವು ಇದನ್ನ ಬಹಳ ಮಾನ್ಯತೆ ಕೊಡ್ತಿದ್ವಿ. ಅದಕ್ಕೋಸ್ಕರವಾಗಿ ಅದನ್ನ ಮುಂದುವರ್ಸ್ಕೊಂಡು ಯುವಕರಿಗೆಲ್ಲ ಗೊತ್ತಾಗಲಿ, ಅದರಿಂದ ಊಟದ ಏನೇನೋ ಇದೈತೆ ಅಂತೇಳಿ ನಮ್ಗ ಎಲ್ಲರೂ ತಿಳಿಯೋದ್ರ ಮೂಲಕ ಎಲ್ಲರೂ ನಮ್ಮ ಹಿರಿಯರು ಮತ್ತು ನಮ್ಮ ಅಡಿಗೆ ಮಾಡ್ತಕ್ಕಂಥ ಶಿರಟಿಯರು ನಮ್ಗ ಎಲ್ಲ ಗಮನಕ್ಕ ತರ್ತಿದ್ರು.
ಮತ್ತೆಲ್ಲ ಬರ್ಬೇಕಲ್ಲ.
ಅದಕ್ಕೋಸ್ಕರವಾಗಿ ನಾವು ಈ ಸಿದ್ಧಿವಿನಾಯಕದ ಅವ್ರೇನದಾರಲ್ಲ, ನಾವು ಕೊಡೋದು ಮುಖ್ಯಕ್ಕಿಂತ ಈ ಅಡಿಗೆ ಮಾಡಿ ಏನು ಅವರು ನೀಡಿ ಬಯಸ್ತಾರಲ್ಲ, ಅವ್ರಿಗೆ ನಾವು ಅತಿ ಕೃತಜ್ಞತೆಯನ್ನು ತಿಳಿಸ್ಬೇಕಾಗತ್ತ. ಆದ್ರಿಂದ ಸಿರಿಧಾನ್ಯಗಳ ಬಗ್ಗೆ ಹೆಚ್ಚಿನ ಅವಕಾಶ ನೀಡ್ತೀವಿ ಅಂತೇಳಿ ತಮ್ಮ ತಿಳಿಸ್ತೇವೆ.